ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶ್ರುತಿ ಅಮ್ಮ ಅವ್ರು ಕಳಿಸಿರೋ ಹುಡುಗನಿಗೆ ಸರಿಯಾಗಿ ಬೈತಾ ಇರ್ತಾರೆ. ನಾನು ಹೇಳಿರೋ ಒಂದು ಸಣ್ಣ ಕೆಲಸನ ಮಾಡ್ಲಿಕ್ಕಾಗ್ಲಿಲ್ವ ನಿಮ್ಮಿಂದ, ಯಾಕೆ ಸುಮ್ಮನೆ ದುಡ್ಡು ತಗೊಳ್ತೀರಾ ಅಂತ ಬೈತಾರೆ. ಆಗ ಆ ಹುಡುಗರು ಹೇಳ್ತಾರೆ, ಸಾರಿ ಮೇಡಮ್, ನಾವು ಎಷ್ಟೇ ಟ್ರೈ ಮಾಡಿದರೂ ಆಗಲಿಲ್ಲ, ಆದರೆ ನನ್ನ ಬಳಿ ಇನ್ನೊಂದು ಪ್ಲ್ಯಾನ್ ಇದೆ, ಅದು ನಿಜವಾಗ್ಲೂ ವರ್ಕ್ ಆಗೇ ಆಗುತ್ತೆ ಅಂತ ಹೇಳ್ತಾನೆ. ಆಗ ಶೀಲಾ ಸರಿ ಅದೇ ಪ್ಲ್ಯಾನನ್ನು ವರ್ಕ್ ಮಾಡೋಣ ಅಂತ ಹೇಳ್ತಾಳೆ. ಆಗ ಏನು ನಿಮ್ಮ ಪ್ಲ್ಯಾನು ಅಂತ ಕೇಳಿದಾಗ ಊಟಕ್ಕೆ ಕುಳಿಸಿ ಸೂರ್ಯ ಮತ್ತು ರಂಗನಾಥ್ಗೆ ಅವಮಾನ ಮಾಡೋಣ ಅಂತ ಹೇಳ್ತಾನೆ. ಆಗ ಶೀಲಾ ಅದಕ್ಕೆ ಸರಿ ಅಂತ ಒಪ್ಕೊಳ್ತಾಳೆ. ಆಗ ಆ ಹುಡುಗರು ಬಂದು ಸೂರ್ಯ ಮತ್ತು ರಂಗನಾಥ್ರ ಹತ್ರ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳ್ತಾರೆ. ರಂಗನಾಥ್ ಹೇಳ್ತಾರೆ, ಬೇಡ ಬೇಡ, ನಾವು ಆಮೇಲೆ ಊಟ ಮಾಡ್ತೀವಿ, ಬಂದಿರೋ ಗೆಸ್ಟ್ ಎಲ್ಲ ಊಟ ಮಾಡಲಿ ಅಂತ ಹೇಳಿದಾಗ ಶೀಲಾ ಕಡೆಯವ್ರು ಹೇಳ್ತಾರೆ, ಅಯ್ಯೋ ಹಾಗೆ ಹೇಳಿದರೆ ಹೇಗೆ, ಶ್ರುತಿಯವರು ತಾಯಿ ಹೇಳಿ ಕಳಿಸಿದ್ದಾರೆ ಗಂಡಿನ ಕಡೆಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ಅದು ಅಲ್ಲದೆ ನೀವು ಗಂಡಿನ ತಂದೆ, ಅದಕ್ಕೆ ನೀವು ಮೊದಲು ಊಟ ಮಾಡಬೇಕು, ಬನ್ನಿ ಊಟ ಮಾಡಿ ಅಂತ ಶೀಲಾ ಕಡೆ ವ್ಯಕ್ತಿ ಹೇಳ್ತಾರೆ. ಹೀಗೆ ಎಲ್ಲರೂ ಮಾತಾಡ್ತಿರುವಾಗ ಸೂರ್ಯ ಬಂದು ಏನಾಯಿತು ಅಪ್ಪ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅದೋ ಕಣೋ ಊಟ ಮಾಡು ಅಂತ ಹೇಳ್ತಿದ್ದಾರೆ, ನಾನು ಬೇಡ ಗೆಸ್ಟೆಲ್ಲ ಊಟ ಮಾಡಲಿ ಅಂತ ಹೇಳ್ತಿದ್ದೇನೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏನು ನಾವೆಲ್ಲ ಮೊದಲು ಕೂತ್ಕೊಂಡು ಊಟ ಮಾಡಬೇಕಾ ಅಂತ ಕೇಳ್ತಾರೆ. ಆಗ ಆ ಹು ಶೀಲಾ ಕಡೆಯವ್ರು ಹೇಳ್ತಾರೆ, ಹೌದು ಗಂಡಿನ ಕಡೆಯವರು ಮೊದಲು ಕೂತ್ಕೊಂಡು ಊಟ ಮಾಡಬೇಕು, ಅದೇ ನಮ್ಮ ಸಂಪ್ರದಾಯ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏನು ಗಂಡಿನ ಕಡೆಯವರು ಮೊದಲು ಕೂತ್ಕೊಂಡು ಊಟ ಮಾಡಬೇಕಾ, ಹಾಗಾದರೆ ನೀವು ಈ ಊರಿನವರಲ್ವಾ, ಮಲೇಷ್ಯಾದವರ ಅಂತ ಕೇಳ್ತಾನೆ. ಆಗ ಹಾಗಾದರೆ ಅಪ್ಪೋ ಇವರು ಆ ರೋಹಿಣಿ ಕಡೆಯವ್ರು ಇರಬೇಕು ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಹೇಳ್ತಾನೆ, ಇಲ್ಲ ಕಣೋ ಇವ್ರು ಶ್ರುತಿ ಕಡೆಯವರೇ, ಮೊದಲು ಊಟ ಮಾಡಬೇಕು ಅಂತ ಹೇಳ್ತಿದ್ದಾರಷ್ಟೇ ಅಂತ ಹೇಳಿದಾಗ, ಹಾಗಾದರೆ ಏನಪ್ಪ ಬನ್ನಿ ನಾವು ಊಟ ಮಾ ಊಟ ಮಾಡೋಣ ಮೊದಲು ಹೋಗಿ, ಅದು ಅಲ್ಲದೆ ನೀವು ಟ್ಯಾಬ್ಲೆಟ್ ಬೇರೆ ತಗೊಳ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಶೀಲಾ ಕಡೆಯವ್ರು ಹೇಳ್ತಾರೆ, ಅಯ್ಯೋ ನೀವು ಊಟ ಮಾಡಿ ಬನ್ನಿ ಅಂತ ಹೇಳಿದಾಗ ಸೂರ್ಯ ಬೇಡ ಬೇಡ ನಾನು ಮತ್ತೆ ಊಟ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ನನ್ನ ಜೊತೆ ಮತ್ತೆ ಯಾರೂ ಇಲ್ಲ ಕಣೋ ಊಟ ಮಾಡೋದಕ್ಕೆ, ನೀನು ಬಾರು ಅಂತ ಹೇಳಿದಾಗ ಸರಿ ಅಂತ ಸೂರ್ಯ ಮತ್ತು ರಂಗನಾಥ್ ಎಲ್ಲ ಊಟ ಮಾಡೋದಕ್ಕೆ ಹೋಗ್ತಾರೆ. ಸೂರ್ಯ ರಂಗನಾಥ್ ಎಲ್ಲ ಊಟಕ್ಕೆ ಹೋಗಿ ಕೂತ್ಕೊಳ್ತಾರೆ. ಆಗ ಶೀಲಾ ಕಡೆಯವರು ಶೀಲಾ ಹತ್ರ ಹೋಗಿ, ಮೇಡಮ್ ನಾವು ಅವರನ್ನು ಊಟಕ್ಕೆ ಕುಳಿಸಿ ಬಂದಿದ್ದೀವಿ, ಈಗ ಅವ್ರಿಗೆ ಅವಮಾನ ಮಾಡ್ತೀವಿ, ದೊಡ್ಡ ವ್ಯಕ್ತಿಗಳು ಯಾರೋ ಬರ್ತಾ ಇದ್ದಾರೆ, ನೀವು ಹೇಳಿ ಆಮೇಲೆ ಊಟ ಮಾಡಿ ಅಂತ ಹೇಳ್ತೀವಿ ಅಂತ ಹೇಳ್ತಾರೆ. ಆಗ ಆ ಸೂರ್ಯನಿಗೆ ತನ್ನ ತಂದೆಗೆ ಅವಮಾನ ಆಯಿತು ಅಂತ ಜಗಳಕ್ಕೆ ಬಂದು ಎಲ್ರಿಗೂ ಹೊಡೆಯೋದಕ್ಕೆ ಬರ್ತಾನೆ. ಆವಾಗ ದೊಡ್ಡ ಜಗಳ ಆಗುತ್ತೆ ಅಂತ ಶೀಲಾ ಕಡೆಯವರು ಶೀಲನ ಹತ್ರ ಹೇಳಿದಾಗ ಶೀಲಾ ಸರಿ ಅಂತ ಎಲ್ಲರೂ ಸೇರಿ ಊಟದ ಹಾಲ್ಗೆ ಬರ್ತಾರೆ. ಊಟದ ಹಾಲ್ಗೆ ಬಂದು ನೋಡಿದಾಗ ಸೂರ್ಯ ಮತ್ತು ರಂಗನಾಥ್ ಮಕ್ಕಳನ್ನೆಲ್ಲ ಕೂಡಿಸಿ ಊಟನ ಬಳಸ್ತಿರ್ತಾರೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ.
ಅಯ್ಯೋ ಏನು ನಡೀತಿದೆ ಇಲ್ಲಿ, ನಾವು ಅಂದ್ಕೊಂಡಿರೋದು ಬೇರೆ, ಇಲ್ಲಿ ನಡೀತಿದೆ ಬೇರೆ ಅಲ್ಲ ಅಂತ ಶ್ರುತಿ ತಾಯಿ ಆ ಹುಡುಗರ ಹತ್ರ ಹೇಳ್ತಾರೆ. ಹೋಗಿ ಅಯ್ಯೋ ಬೀಗ್ರೆ ಏನು ಮಾಡ್ತಿದ್ದೀರಾ, ನೀವು ಊಟಕ್ಕೆ ಕೂತ್ಕೊಳ್ಳೋ ಬದಲು ಈ ಮಕ್ಕಳನ್ನೆಲ್ಲ ಕುಳಿಸಿದ್ದೀರಲ್ಲ, ಯಾರು ಇವರು, ಎದ್ದೇಳಿ ಮೇಲೆ ಅಂತ ಶ್ರುತಿ ತಾಯಿ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಅಯ್ಯಯ್ಯೋ ಹಾಗೆಲ್ಲ ಹೇಳಬೇಡಿ, ಪಾಪ ಹಸಿವು ಅಂತ ಹೇಳ್ತಾ ಇದ್ರು, ಎಲ್ಲೂ ಸಹ ಸೀಟ್ ಖಾಲಿ ಆಗಿರಲಿಲ್ಲ, ಅದಕ್ಕೆ ನಾವೇ ನಮ್ಮ ಊಟ ಸೀಟನ್ನು ಬಿಟ್ಟುಕೊಟ್ಟು ಅವ್ರಿಗೆ ಬಳಸ್ತಾ ಇದ್ದೀವಿ. ಊಟಕ್ಕೆ ಕೂತ್ಕೊಂಡವ್ರನ್ನ ಎದ್ದೇಳಿ ಅಂತ ಹೇಳಬಾರ್ದು, ಮಕ್ಕಳು ದೇವ್ರಿಗೆ ಸಮಾನ, ಪಾಪ ಊಟ ಮಾಡಲಿ, ಹೇಗೋ ನಮ್ಮನೆ ಫಂಕ್ಷನ್ ತಾನೇ, ಊಟ ಮಾಡಲಿ, ನಾವು ಆಮೇಲೆ ಊಟ ಮಾಡ್ತೀವಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಶೀಲನ್ಗೆ ಕೋಪ ಬರುತ್ತೆ. ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ನಾನು ಏನೇ ಪ್ಲ್ಯಾನ್ ಮಾಡಿದರೂ ಅದೆಲ್ಲ ನಮಗೇನೆ ಉಲ್ಟಾ ಆಗ್ತಿದೆಯಲ್ಲ, ಏನು ಮಾಡಲಿ ಅಂತ ತುಂಬಾ ಸಿಟ್ಟು ಮಾಡ್ಕೊಳ್ತಾಳೆ. ಈ ಕಡೆ ಶಾಂತಿ ಏನೋ ಟೆನ್ಷನ್ನಿಂದ ಯೋಚನೆ ಮಾಡ್ತಿರುವಾಗ ಶಾಂತಿ ಕೇಳ್ ಕಸ್ತೂರಿ ಕೇಳ್ತಾಳೆ, ಕ ಶಾಂತಿ ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಅದೇ ಕಣೆ ನನಗಂತೂ ತುಂಬಾ ಟೆನ್ಷನ್ ಆಗ್ತಿದೆ, ಮಲೇಷಿಯಾ ಬೀಗರು ಇನ್ನೂ ಬಂದಿಲ್ಲ, ಬರ್ತಾರೆ ಬರ್ತಾರೆ ಅಂತ ಹೇಳ್ತಿದ್ದಾರೆ ವಿನಃ ಅವ್ರು ಇನ್ನೂ ಬಂದಿಲ್ಲ, ಏನು ನಡೀತಿದೆ ಅಂತನೂ ಅರ್ಥ ಆಗ್ತಿಲ್ಲ, ಈ ರೋಹಿಣಿ ಏನಾದರೂ ನಾಟಕ ಮಾಡ್ತಿದ್ದಾಳಾ ಅಂತ ನನಗೆ ಅನ್ನಿಸ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಹಾಗೆಲ್ಲ ಏನೂ ಇಲ್ಲ ಕಣೆ, ರೋಹಿಣಿ ಯಾಕೆ ಸುಳ್ಳು ಹೇಳ್ತಾಳೆ, ಸರಿ ಬಿಡು, ಬೀಗರು ಬರ್ತಾರೆ, ನಾವು ಮುಂದಿನ ಕ ಕೆಲಸನೆಲ್ಲ ಶುರು ಮಾಡಿ ಬೇಗ ಮುಗಿಸಿ ಮನೆಗೆ ಹೋಗಬೇಕಲ್ಲ ಅಂತ ಕಸ್ತೂರಿ ಹೇಳಿದಾಗ, ಮೊದಲು ಸು ಶ್ರುತಿ ಮತ್ತು ರೋಹಿಣಿ ಇಬ್ಬರಿಗೂ ಆರತಿ ಶಾಸ್ತ್ರ ಮಾಡಬೇಕು ಅಂತ ಮೀನನ ಹತ್ರ, ಮೀನಾ ಹೋಗಿ ಶ್ರುತಿ ಮತ್ತು ರೋಹಿಣಿನ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಮೀನಾ ಶ್ರುತಿನ ಕರ್ಕೊಂಡು ಬರೋದಕ್ಕೆ ಹೋಗ್ತಾಳೆ. ಶ್ರುತಿನ ಕರ್ಕೊಂಡು ಬಂದು ಹಾಗೆ ರೋಹಿಣಿನೂ ಸಹ ಕರ್ಕೊಂಡು ಬಂದು ಇಬ್ಬರಿಗೂ ಆರತಿ ಮಾಡ್ತಾರೆ ಶಾಂತಿ ಮತ್ತು ಕಸ್ತೂರಿ. ಆಗ ಸೂರ್ಯ ಈ ಆರತಿನೆಲ್ಲ ಯಾಕೆ ಮಾಡೋದು ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಇವತ್ತು ಫಂಕ್ಷನ್ ಆಯ್ತಲ್ಲ, ಎಷ್ಟು ಜನ ಎಲ್ಲ ನಮ್ಮ ಶ್ರುತಿ ರೋಹಿಣಿನ ನೋಡ್ಕೊಂಡು ಹೋದರು, ಅದು ಬೇರೆ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ, ಅವ್ರಿಗೆ ದೃಷ್ಟಿ ಆಗಬಾರ್ದು ಅಂತ ಈ ಆರತಿ ಮಾಡೋದು ಅಂತ ರಂಗನಾಥ್ ಹೇಳಿದಾಗ, ಆಗ ಮನೋಜ್ ಹೇಳ್ತಾನೆ, ಓ ಹಾಗಾದರೆ ನಾವು ಕೂಡ ಅವ್ರ ಪಕ್ಕದಲ್ಲೇ ರೆಡಿಯಾಗಿ ಕೂತಿದ್ವಲ್ವಾ, ಗಂಡನಿಗೇನು ಬೆಲೆನೇ ಇಲ್ವಾ ಅಂತ ಮನೋಜ್ ಹೇಳಿದಾಗ, ಆಗ ಸೂರ್ಯ ಹೇಳ್ತಾನೆ, ನಿಮಗೆಲ್ಲ ತೆಗಿಯೋಲ್ಲ ಕಣೋ, ನೀನೇ ದೊಡ್ಡ ದೃಷ್ಟಿ ಭಟ್ಟು, ನಿಮಗೆಲ್ಲ ಯಾಕೋ ಬೇಕು ಇದೆಲ್ಲ ಪೆಂಗೆ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಏ ಸೂರ್ಯ ನೀನು ಸುಮ್ಮನೆ ನಿಂತ್ಕೊಳ್ಳೋ ಅಂತ ರಂಗನಾಥ್ ಹೇಳ್ತಾನೆ. ಆಗ ರವಿ ಹತ್ರ ಮನೋಜ್ ಹೇಳ್ತಾನೆ, ರವಿ ನಮಗಿಬ್ರಿಗೂ ದೃಷ್ಟಿಯಾಗಿದೆ ಕಣೋ, ನಮ್ಮನ್ನು ಎಷ್ಟು ಹುಡುಗಿರೆಲ್ಲ ನೋಡಿದ್ದಾರೆ, ನಾವು ಅದಕ್ಕೆ ಮನೆಗೆ ಹೋಗಿ ದೃಷ್ಟಿ ತಗೊಳ್ಳೋಣ ಅಂತ ರವಿ ಹತ್ರ ಮನೋಜ್ ಹೇಳ್ತಾನೆ. ಸರಿ ಅಂತ ಆರತಿ ಶಾಸ್ತ್ರ ಎಲ್ಲ ಮುಗುತ್ತೆ ಮುಗಿಯುತ್ತೆ. ಶ್ರುತಿ ಹೋಗಿ ರೂಮಲ್ಲಿ ಅಪ್ಪ ಈ ಆಭರಣನೆಲ್ಲ ಹಾಕ್ಕೊಂಡು ಸಾಕು ಸಾಕಾಗ್ಬಿಟ್ಟಿದೆ, ಮೊದಲು ಇದನ್ನು ತೆಗೆದ್ರೆ ಸಾಕು ಅಂತ ಎಲ್ಲ ಆಭರಣನೂ ತೆಗೆದು ಬಾಕ್ಸಿಗೆ ಹಾಕಿ ಇಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರವಿ ಹೋಗಿ, ಏ ಶ್ರುತಿ ಎಲ್ಲ ಆಯ್ತಾ, ಬಾ ಊಟಕ್ಕೆ ಹೋಗೋಣ ಅಂತ ಕರೀತಾನೆ. ಆಗ ಶ್ರುತಿ ಹೇಳ್ತಾಳೆ, ಅಯ್ಯೋ ರವಿ ನನಗಂತೂ ಏನೂ ಬೇಡ ಅನ್ನಿಸ್ತಿದೆ, ಸುಸ್ತಾಗಿ ಹೋಗ್ತಿದೆ, ಅದಕ್ಕೆ ನಾವು ಹೊರಗಡೆ ಹೋಗಿ ಎಲ್ಲಾದರೂ ಊಟ ಮಾಡ್ಕೊಂಡು ಬರೋಣ ಬಾ ಅಂತ ಶ್ರುತಿ ಹೇಳ್ತಾಳೆ.
ಆಗ ರವಿ ಹೇಳ್ತಾನೆ, ಏನು ಹೇಳ್ತಿದ್ಯಾ ಶ್ರುತಿ, ನಿಮ್ಮ ತಾಯಿನೇ ಹೇಳಿದ್ರಲ್ವ ಶಾಸ್ತ್ರ ಪ್ರಕಾರ ಮೊದಲನೇದಾಗಿ ಅವ್ರ ಮನೆಗೆ ಹೋಗಬೇಕು ಅಂತ, ಅದಕ್ಕೆ ಎಲ್ಲೂ ಹೊರಗಡೆ ಹೋಗೋದು ಬೇಡ, ಇಲ್ಲೇ ಊಟ ಮಾಡೋಣ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಶ್ರುತಿಯವ್ರ ಸಂಬಂಧಿಕರ ಅಜ್ಜಿ ಒಬ್ಬರು ಬಂದು, ಶ್ರುತಿ ಹೇಗಿದ್ಯಾ, ಎಷ್ಟು ಸಣ್ಣ ಆಗಿ ಇದ್ದಿದ್ಯಾ ಮೊದಲು, ಮದುವೆ ಆದಮೇಲೆ ಉದ್ದ ಆಗಿ ಚೆನ್ನಾಗಿದ್ಯಲ್ಲ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, thank you ಅಜ್ಜಿ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನಾನು ಚೆನ್ನಾಗಿದ್ದೀನಮ್ಮ, ಸರಿ ಊಟ ಮಾಡ್ತೀನಿ ಅಂತ ಹೋಗ್ತಾರೆ. ಆಗ ರವಿ ಹೇಳ್ತಾನೆ, ಅವ್ರು ಯಾರಪ್ಪ, ನಾನಿನ್ನೂ ಇಷ್ಟು ಇದುವರೆಗೂ ನೋಡಲೇ ಇಲ್ಲ, ಯಾರವರು ಅಂತ ಕೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ನನಗಿನ್ನೂ ಗೊತ್ತೇ ಇಲ್ಲ ಅವ್ರು ಯಾರಂತ ಅಂತ ಹೇಳಿದಾಗ, ಮತ್ತೆ ನೀನು ಮಾತಾಡ್ಸ್ದ್ಯಲ್ಲ ಅಂತ ಕೇಳಿದಾಗ, ಅವರು ನನ್ನ ಹತ್ರ ಚೆನ್ನಾಗಿ ಮಾತಾಡಿದ್ರಲ್ವ, ಅದಕ್ಕೆ ನಮ್ಮ ಫ್ಯಾಮಿಲಿಯವರೇ ಯಾರೋ ಇರ್ಬೋದು ಅಂತ ನಾನು ಮಾತಾಡಿಸ್ದೆ ಅಂತ ಶ್ರುತಿ ಹೇಳ್ತಾಳೆ. ಸರಿ ರವಿ, ನಾವು ಹೊರಗಡೆ ಹೋಗೋಣ ಅಂತ ಶ್ರುತಿ ಎಲ್ಲ ಚಿನ್ನನೂ ಕಳಚಿಟ್ಟು ಹೊರಗಡೆ ಹೋಗ್ತಾಳೆ. ಅದೇ ಸಮಯಕ್ಕೆ ಶ್ರುತಿ ಚಿನ್ನನ ಕಳಚ್ತಿರುವಾಗ ಶ್ರುತಿ ಹೂವಿನ ಹಾರದಲ್ಲಿ ಒಂದು ಚೈನು ಸಿಕ್ಕಿ ಬಿದ್ದಿರುತ್ತೆ. ಆದರೆ ಅದನ್ನು ಶ್ರುತಿ ನೋಡದೆ ಹಾಗೆ ಹೋಗ್ತಾಳೆ. ಈ ಕಡೆ ಕಸ್ತೂರಿ ಮೀನನ ಹತ್ರ ಬಂದು, ಮೀನಾ, ಶ್ರುತಿ ಎಲ್ಲ ಎಲ್ಲಿ ಹೋದ್ರು ಅಂತ ಕೇಳಿದಾಗ, ಅವರು ರೂಮಲ್ಲಿ ಹೋಗಿ ಒಡವೆ ಎಲ್ಲ ಕಳಚಿಟ್ಟು ಸೀರೆ ಎಲ್ಲ ಚೇಂಜ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಓ ಹೌದಾ, ಹಾಗಾದರೆ ಮುಂದಿನ ಶಾಸ್ತ್ರ ದೇವಸ್ಥಾನಕ್ಕೆ ಹೋಗಬೇಕು, ಇಬ್ಬರು ಹೋಗಿ ದೇವರಿಗೆ ಅರ್ಚನೆ ಮಾಡಬೇಕು, ಬೇಗ ಹೋಗಿ ಶ್ರುತಿನ ಕರ್ಕೊಂಡು ಬಾ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಓ ಹೌದಾ, ಸರಿ ಆಂಟಿ ಅಂತ ಹೇಳಿ ಮೀನಾ ಶ್ರುತಿನ ಕರೆಯೋದಕ್ಕೆ ಶ್ರುತಿ ರೂಮ್ ಒಳಗಡೆ ಹೋಗಿ ಹುಡುಕ್ತಾಳೆ. ಆದರೆ ಶ್ರುತಿ ಎಲ್ಲೂ ಇರೋದಿಲ್ಲ. ಹಾಗೆ ಹುಡುಕ್ತಾ ಬರುವಾಗ ಹೂವಿನ ಹಾರ ಕಾಣಿಸುತ್ತೆ ಮೀನನ್ಗೆ. ಹೂವ ಹೂವಿನ ಹಾರದಲ್ಲಿ ಚಿನ್ನದ ಸಹಾರ ಸಹ ಸಿಕ್ಕಿ ಬಿರುತ್ತೆ. ಅಯ್ಯೋ, ನಮ್ಮ ಶ್ರುತಿ ಹಾರನ ಕಳಚುವಾಗ ಚಿನ್ನದ ಸರನು ಜೊತೆಯಾಗಿ ಕಳಚ್ಬಿಟ್ಟು ಹೋಗಿದ್ದಾಳೆ, ತಗೊಂಡೋಗಿ ಅವಳಿಗೆ ಕೊಡೋಣ ಅಂತ ಮೀನಾ ಅದನ್ನು ತೆಗಿತಾಳೆ. ಅದೇ ಸಮಯಕ್ಕೆ ವಾಸುದೇವ್ ಮತ್ತು ಶೀಲಾ ಅಲ್ಲಿಗೆ ಬಂದು, ಏ ಏನು ಮಾಡ್ತಿದ್ಯಾ ನೀನು, ದೊಡ್ಡ ಕಳ್ಳಿ ಕಳ್ಳಿ ಯಾಕೆ ಇಲ್ಲಿ ಬಂದಿದ್ಯಾ ಅಂತ ವಾಸುದೇವ್ ಕೇಳ್ತಾರೆ. ಆಗ ಮೀನನ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ನೀವು, ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಮೀನಾ ಹೇಳಿದಾಗ, ಅರ್ಥ ಆಗ್ತಿಲ್ವಾ ನಿನ್ಗೆ, ಅರ್ಥ ಆಗುತ್ತೆ, ಶೀಲಾ ಇಲ್ಲಿ ಬಾರೆ, ಇಲ್ಲಿ ಬಂದು ನೋಡು ಅಂತ ವಾಸುದೇವ್ ಕರೀತಾರೆ. ಆಗ ಶೀಲಾ ಏನಾಯ್ತ್ರಿ ಅಂತ ಕೇಳಿದಾಗ, ಇಲ್ಲಿ ಬಾ, ಇಲ್ಲಿ ನೋಡು, ನಮ್ಮ ಮಗಳು ಒಡವೆನೆಲ್ಲ ಕದಿಯೋದಕ್ಕೆ ಆ ಮೀನಾ ಕದ್ಕೊಳ್ತಾ ಇದ್ದಾಳೆ ಸರನ್ನೆಲ್ಲ, ಬಂದು ನೋಡು ಅಂತ ಹೇಳ್ತಾನೆ. ಆಗ ಶ್ರುತಿ ತಾಯಿ ಮೀನನ ಕೈಯಲ್ಲಿ ಚಿನ್ನದ ಸರ ಇರೋದನ್ನ ನೋಡಿ, ಏನು ಮೀನಾ ನೀನು ನೀನು ಈ ಥರದವಳ, ಈ ಥರದ ಕಳ್ಳಿನ ಅಂತ ಕೇಳಿದಾಗ, ಅಯ್ಯೋ ಆಂಟಿ ನೀವು ತಪ್ಪು ತಿಳ್ಕೊಳ್ತಿದ್ದೀರಾ, ಈ ಹಾರದಲ್ಲಿ ಚಿನ್ನದ ಸರ ಸಿಕ್ಕಿತ್ತು, ಅದನ್ನು ಮೀನನ್ಗೆ ಸು ಶ್ರುತಿಗೆ ಕೊಡೋಣ ಅಂತ ತೆಗಿತಾ ಇದ್ದೆ ಅಷ್ಟೇ ಅಂತ ಹೇಳಿದಾಗ, ನೀವು ನನ್ನನ್ನು ತಪ್ಪು ತಿಳ್ಕೊಳ್ತಿದ್ದೀರಾ ಆಂಟಿ, ನಾನು ಆ ಥರ ಯಾವ ಯಾವ ತಪ್ಪನ್ನು ಮಾಡಲಿಲ್ಲ ಅಂತ ಮೀನಾ ಹೇಳಿದಾಗ, ಈ ಕಡೆ ಶಾಂತಿ ಮತ್ತು ಕಸ್ತೂರಿ ಏನದು ಚೌಟ್ರಿಲಿ ದೊಡ್ಡ ದೊಡ್ಡ ಜಗಳನೇ ಕೇಳಿಸ್ತಿದೆಯಲ್ಲ ಏನದು ಅಂತ ಬಂದು ನೋಡೋದಕ್ಕೆ ಬರ್ತಾರೆ. ಈ ಕಡೆ ಆ ಜಗಳ ರೋಹಿಣಿ ಪೂಜೆಗೂ ಕೇಳಿಸುತ್ತೆ. ರೋಹಿಣಿ ಪೂಜೆ ಸಹ ಬಂದು ನೋಡೋದಕ್ಕಂತ ಬರ್ತಾರೆ. ಶಾಂತಿ ಬಂದು, ಬೀಗ್ರೆ ಏನಾಯ್ತು, ಯಾಕೆ ಈ ಥರ ಗಲಾಟೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ನೋಡಿ ಬೀಗ್ರೆ, ನಿಮ್ಮ ಮನೆಯವರು ಈ ಥರ ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ನೀವೆಲ್ಲ ಈ ಥರದವರು ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ ಶ್ರುತಿ ತಾಯಿ ಹೇಳಿದಾಗ ಶಾಂತಿ ಮೀನನ ಹತ್ರ ಏನೇ ಮಾಡಿದೆ ಮೀನಾ ಅಂತ ಕೇಳ್ತಾಳೆ. ಅದು ಚೈನ್ ಅತ್ತೆ ಅಂತ ಶಾಂತಿಗೆ ಮೀನಾ ತೋರಿಸ್ತಾಳೆ. ಆಗ ಶೀಲಾ ಹೇಳ್ತಾಳೆ, ನೋಡಿದ್ರಾ ಶ್ರುತಿ ಇಲ್ದಿರೋ ಟೈಮಲ್ಲಿ ನಮ್ಮ ಮಗಳ ರೂಮಿಗೆ ಬಂದು ಅವಳು ಚಿನ್ನನ ನಿಮ್ಮ ಸೊಸೆ ಕಳ್ತನ ಮಾಡ್ತಿದ್ದಾಳೆ ಅಂತ ಶೀಲಾ ಹೇಳಿದಾಗ ಅದನ್ನು ಕೇಳಿ ಮೀನನ್ಗೆ ತುಂಬಾನೇ ಬೇಸರ ಆಗತ್ತೆ. ಚೈನನ್ನ ಅಲ್ಲೇ ಇಟ್ಟು ಹೊರಗಡೆ ಓಡ್ ಬರ್ತಾಳೆ. ಆಗ ಆಗ ಶ್ರುತಿ ತಾಯಿ ಹೇಳ್ತಾಳೆ, ಏ ನಿಂತ್ಕೊಳ್ಳೆ ದೊಡ್ಡ ಕಳ್ಳಿ, ಎಲ್ಲಿಗೆ ಓಡ್ ಹೋಗ್ತಿದ್ಯಾ ನಿಂತ್ಕೊಳ್ಳೆ ಅಂತ ಅವ್ರ ಹಿಂದೆನೆ ಎಲ್ಲರೂ ಓಡ್ ಬರ್ತಾರೆ. ಆಗ ಮೀನಾ ಓಡ್ ಬಂದು ಸೂರ್ಯನ ತಬ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ಏನಾಯ್ತು ಮೀನಾ, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾನೆ. ವಾಸುದೇವ್ ಹೇಳ್ತಾನೆ, ಏ ರಂಗನಾಥ್, ನಿನ್ನ ಸೊಸೆ ನಮ್ಮ ಮಗಳ ರೂಮಲ್ಲಿ ಬಂದು ಚಿನ್ನನ ಕಳ್ತನ ಮಾಡ್ತಿದ್ಲು ಅಂತ ಹೇಳಿದಾಗ, ಏನು ನನ್ನ ಸೊಸೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಬೇರೆ ಯಾರೇ ಈ ಕೆಲಸ ಮಾಡಿದ್ರು ನಾನು ಒಪ್ಕೊಳ್ತಿದ್ದೆ, ಆದರೆ ನಮ್ಮ ಮೀನಾ ಮಾಡಿದಾಳಂದರೆ ನಾನು ಒಪ್ಕೊಳ್ಳಲ್ಲ. ಯಾವುದ್ರ ಮೇಲೂ ಆಸೆ ಇಲ್ಲದೆ ಇರೋ ಹುಡುಗಿ ಅವಳು, ಈ ಚಿನ್ನಕ್ಕೆಲ್ಲ ಆಸೆ ಪಡೋಳಲ್ಲ ಅಂತ ಹೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ನೀವೆಂಥವ್ರು, ನಿಮ್ಮ ಫ್ಯಾಮಿಲಿ ಎಂಥವ್ದು ಅಂತ ನಮಗೆ ಗೊತ್ತಿಲ್ವಾ, ಬೇಕಾದರೆ ನಿಮ್ಮ ಹೆಂಡ್ತಿನೂ ಸಹ ಅಲ್ಲೇ ಇದ್ರು, ಬೇಕಾದರೆ ಅವರನ್ನೇ ವಿಚಾರಿಸಿ ಅಂತ ಶೀಲಾ ಹೇಳ್ತಾಳೆ. ಆಗ ರಂಗನಾಥ್ ಹೌದಾ ಶಾಂತಿ ಅಂತ ಕೇಳಿದಾಗ, ಹೌದು ರೀ, ಆದರೆ ನನಗೇನು ಅಂತ ಸರಿಯಾಗಿ ಗೊತ್ತಿಲ್ಲ, ಆದರೆ ಮೀನನ ಕೈಯಲ್ಲಿ ಶ್ರುತಿ ಚೈನ್ ಇರೋದು ನಿಜ ಅಂತ ಶಾಂತಿ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಇವಳು ಸರ ಕದಿಯುವಾಗ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರ್ ದಯವಿಟ್ಟು ಒಟ್ಟೊಟ್ಟು ಒಟ್ಟಾರೆ ಮಾತಾಡಬೇಡಿ, ಏನಾಯಿತು ಅಂತ ನಿಜ ಹೇಳು ಮೀನಾ ಅಂತ ಸೂರ್ಯ ಹೇಳಿದಾಗ, ಅದು ರೀ ನ ಕಸ್ತೂರಿ ಆಂಟಿ ಶ್ರುತಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಬಾ ಅಂತ ಹೇಳಿದರು. ಅವ್ರ ರೂಮಿಗೆ ಹೋದ್ ನೋಡಿದಾಗ ಅವ್ರು ಇರಲಿಲ್ಲ, ಅದೇ ಚಿನ್ನ ಹಾರದಲ್ಲಿ ಚಿನ್ನದ ಸರ ಸಿಕ್ಕಿ ಬಿದ್ದಿತ್ತು. ಯಾರಾದರೂ ನೋಡಿದ್ರೆ ಏನು ಕತೆ, ಮೊದಲು ಹೋಗಿ ಇದನ್ನು ನಾನೇ ತಗೊಂಡು ಶ್ರುತಿಗೆ ಕೊಡೋಣ ಅಂತ ತೆಗಿತಾ ಇದ್ದೆ, ಅದೇ ಸಮಯಕ್ಕೆ ಇವರೆಲ್ಲ ಬಂದು ನನ್ನನ್ನು ಕಳ್ಳಿ ಅಂತ ಹೇಳಿದ್ರು ಅಂತ ಮೀನಾ ಅಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಹೌದು ನಾನೇ ಶ್ರುತಿನ ಕರ್ಕೊಂಡು ಬಾ ಅಂತ ಮೀನನ್ನ ರೂಮಿಗೆ ಕಳಿಸಿದ್ದು, ಆದರೆ ಅವಳನ್ನ ಕಳ್ಳಿ ಅಂತ ಹೇಳೋದು ತಪ್ಪು, ನಮ್ಮ ಮೀನಾ ಅಂತ ಹುಡುಗಿ ಅಲ್ಲ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾರೆ, ನೋಡು ನೀನು ಇವಳ ಪರವಾಗಿ ಬರಬೇಡ, ಇವಳು ಕಳ್ತನ ಮಾಡ್ತಿರೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ, ದೊಡ್ಡ ಕಳ್ಳರ ಫ್ಯಾಮಿಲಿ ಇವ್ರದ್ದು ಅಂತ ಹೇಳ್ತಾನೆ ವಾಸುದೇವ್. ಆಗ ಸೂರ್ಯ ಹೇಳ್ತಾನೆ, ಸರ್ ಸ್ವಲ್ಪ ವಿಚಾರಿಸಿ ಮಾತಾಡಿ, ನನ್ನ ಹೆಂಡತಿ ಆ ಥರ ಮಾಡೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ, ನನ್ನ ಹೆಂಡತಿ ಏನು ಅಂತ ನನಗೆ ಗೊತ್ತು ಅಂತ ಹೇಳಿದಾಗ ರಂಗನಾಥ್ ಸಹ ಹಾಗೆ ಹೇಳ್ತಾನೆ, ನಮ್ಮ ಮೀನಾ ಆ ಥರ ಮಾಡೋ ಹುಡುಗಿನೇ ಅಲ್ಲ ಅಂತ ಹೇಳ್ತಾನೆ. ಆಗ ವಾಸುದೇವ್ ಹೇಳ್ತಾನೆ, ಹೌದೌದು ಗಂಡ ಹೆಂಡತಿ ಸೇರಿನೇ ಈ ಪ್ಲ್ಯಾನ್ ಮಾಡಿರಬೇಕು, ಗಂಡ ಎಂಥವನು ಅಂತ ನಮಗೆ ಗೊತ್ತಿಲ್ವಾ, ದೊಡ್ಡ ಕುಡ್ಕ ಪೊರ್ಕಿ ಅವನು, ಅದು ಬೇರೆ ರೌಡಿ, ಹೆಂಡತಿ ಹತ್ರ ಕುಡಿಯೋದಕ್ಕೆ ದುಡ್ಡಿಲ್ಲ ಅಂತ ಅವನೇ ಕಳಿಸಿರ್ಬೇಕು ಅಂತ ವಾಸುದೇವ್ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನನ್ನ ಸೊಸೆ ಬಗ್ಗೆ ಒಂದು ಮಾತಾಡಿದ್ರು ಜಾಗ್ರತೆ ಅಂತ ಹೇಳ್ತಾನೆ. ಆಗ ವಾಸುದೇವ್ ಹೇಳ್ತಾನೆ, ಏನೂ ಮಾತಾಡಬಾರ್ದಾ, ಇವಳು ಎಂಥವಳು, ಇವಳ ಫ್ಯಾಮಿಲಿ ಎಂಥವ್ದು ಅಂತ ನಮಗೆ ಗೊತ್ತಿಲ್ವಾ, ನಮಗೆಲ್ಲ ಶ್ರುತಿ ಹೇಳಿದಾಳೆ, ಇವಳ ತಮ್ಮ ಒಬ್ಬ ದೊಡ್ಡ ಕಳ್ಳ, ಇವಳ ಮನೆಯಲ್ಲೇ ಬಂದು ಬೈಕ್ ಕಳ್ತನ ಮಾಡಿಲ್ವ ಅವನು, ಅವನ ಫ್ಯಾಮಿಲಿಯವಳಪ್ಪ ಇವಳು, ಇವಳು ಕಳ್ಳಿ ಆಗದೆ ಇರ್ತಾಳ ಅಂತ ವಾಸುದೇವ್ ಹೇಳ್ತಾನೆ. ಆಗ ಸೂರ್ಯನಿಗೆ ತುಂಬ ಕೋಪ ಬಂದು ಸೂರ್ಯ ಹೋಗಿ ವಾಸುದೇವ್ ಕೊಲ್ಲರ್ ಪಟ್ಟಿ ಹಿಡಿದು ಹೊಡಿತಾನೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಶ್ರುತಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಏಯ್ ನೀನು ಯಾರೋ ನನ್ನ ಅಪ್ಪನ ಹೊಡೆಯೋದಕ್ಕೆ ಅಂತ ಕೇಳ್ತಾಳೆ.
ಹಾಗಾದ್ರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.